ನಮಸ್ಕಾರ ಎಲ್ರಿಗೂ. ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾವ ಪಲ್ಯ ಅಂದ್ರೆ ಅಲಸಂದಿ ಕಾಳು ಪಲ್ಯ. ಇದು ರೊಟ್ಟಿ ಮತ್ತು ಚಪಾತಿಗೂ ಒಳ್ಳೆ ಕಾಂಬಿನೇಷನು. ಇನ್ನು ಇದನ್ನು ಗ್ರೇವಿ ಥರ ಮಾಡಿಕೊಂಡ್ರೆ ಮುದ್ದೆಗೂ ಅನ್ನಕ್ಕೂ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಏನಿಲ್ಲ, ಇವಾಗ ನಾನು ರೊಟ್ಟಿ ಜೊತೆ ಇದನ್ನು ಮಾಡ್ತಾ ಇರೋದು. ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕಿ ಇದಕ್ಕೆ ಜಾಸ್ತಿನೇ ಈರುಳ್ಳಿ ಬೇಕು. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ್ದು ಯಾವುದೇ ಪಲ್ಯಗಳಿಗಾದರೂ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕೋತಿರ್ತೀವಿ, ಅಂದ್ರೆ ಅದು ರುಚಿ ಹೆಚ್ಚುತ್ತಂತ ಹೇಳ್ಬೋದು. ಹಾಗಾಗಿ ಈರುಳ್ಳಿನ ಗೋಲ್ಡನ್ ಬ್ರೌನ್ ಬರುತ್ತಾ ನಾನು ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಅದು ಈರುಳ್ಳಿ ಕಚ್ ಕಚ್ ಅನ್ನೋ ಸೌಂಡ್ ಬರುತ್ತೆ. ಅದಕ್ಕೆ ಅದರ ಎಲ್ಲ ಹಸಿ ವಾಸನೆ ಹೋಗೋ ಥರನೂ ಏನು ಮಾಡ್ಬೇಕಂದ್ರೆ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಮಾಡಿಕೊಂಡು ಅದಕ್ಕೆ ಕರಿಬೇವು, ಇನ್ನೊಂದು ಏನಂದ್ರೆ ಒಂದು 4-5 ಸೀಟಿನ ನಾವು ಅಲಸಂದಿ ಕಾಳನ್ನ ಕೂಗಿಸ್ಕೋಬೇಕಾಗುತ್ತೆ. ನಾನು ಇದ್ರಾಗ ಕೂಗಿಸ್ಕೊಂಡಿದ್ದೇನು ತೋರಿಸಿಲ್ಲ, ಯಾಕಂದ್ರೆ ಆಲ್ರೆಡಿ ನಾನು ಕುದಿಸಿ ಇಟ್ಕೊಂಡಿದ್ದೆ ಕುಕ್ಕರ್ ಒಳಗೆ. ಒಂದು 5 ಸೀಟಿ ಕುದಿಸ್ಬೇಕು. ಅಂದ್ರೆ ಅದು ನೀವು ಅಲಸಂದಿ ಕಾಳನ್ನ ಹಿಚ್ಕಿದ್ರಿ ಅಂದ್ರೆ ಅದು ಏನಾಗಬೇಕು ಅಂದ್ರೆ ನುಣ್ಣಗೆ ರುಬ್ಬಿ ಕುದ್ದಿರಬೇಕು. ಆ ರೀತಿ ಇತ್ತು ಅಂದ್ರೆ ಇದೇನಂದ್ರೆ ರೊಟ್ಟಿ ಮತ್ತು ಚಪಾತಿಗೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನಿವತ್ತು ಇದು ರೊಟ್ಟಿಗಾಗಿ ಮಾಡತ್ತಿದ್ದು. ನೀವು ಈಸಿಯಾಗಿ ಜಾಸ್ತಿ ಮಸಾಲೆ ಪದಾರ್ಥಗಳು ಇರದೇನೆ ಆರಾಮ್ಸೆ ಈ ರೆಸಿಪಿನ ಮಾಡ್ಕೋಬೋದು. ನಾವು ಆಲ್ಮೋಸ್ಟ್ ಜಾಸ್ತಿ ಗರಂ ಮಸಾಲೆ ಪದಾರ್ಥಗಳನ್ನು ಯೂಸ್ ಮಾಡ್ಕೊಳ್ಳಲ್ಲ. ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಅಂತಲೇ ಇರುತ್ತೆ, ಆ ಖಾರ ಮಾತ್ರ ಅದನ್ನೊಂದೇ ಯೂಸ್ ಮಾಡೋದು. ಇವಾಗ ನಾನು ಹಾಕಿರೋದು ಈರುಳ್ಳಿ, ಕರಿಬೇವು ಮತ್ತು ಅಲಸಂದಿ ಕಾಳನ್ನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅರಿಶಿನ, ಉಪ್ಪು, ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ. ನಿಮ್ಗೆ ಬೇಕು ಅಂದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಬೇಕು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಇಷ್ಟು ಹಾಕಿದ್ರೆ ನಮ್ಮದು ಈ ಪಲ್ಯ ಏನಾಯಿತು ಅಂದ್ರೆ ರೆಡಿ ಆಯಿತು ಅಂದಂಗೆ. ಯಾಕಂದ್ರೆ ಅಲಸಂದಿ ಕಾಳು ಕುದಿಸೋದು ಒಂದೇ ಟೈಮು, ಅದ್ರ ಒಗ್ಗರಣೆ ಕೊಡೋದೇನು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ, ಈಸಿಯಾಗಿ ಮಾಡ್ಕೋಬೋದು. ಮತ್ತು ಇನ್ನೊಂದು ಹೆವಿ ಮಸಾಲೆನೂ ಇರಲ್ಲ. ಆರೋಗ್ಯಕ್ಕೂ ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳು ಆರೋಗ್ಯಕ್ಕೂ ಒಳ್ಳೆಯದು, ಇನ್ನೊಂದು ಗಟ್ಟಿ ಊಟನೇ ಅಂತ ಹೇಳ್ಬೋದು. ಆ ರೀತಿ ಪಲ್ಯಗಳೊಳಗೆ ಇದು ಒಂದು ಪಲ್ಯ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಪಲ್ಯ ಇಷ್ಟ ಆಯಿತು ಮಾಡಿಕೊಂಡು ತಿನ್ನಿರಿ. ಇದನ್ನು ಒಂದು ಸ್ವಲ್ಪ ಗ್ರೇವಿ ಥರನೂ ನೀವು ಮಾಡ್ಕೋಬೇಕು ಅಂದರೆ ಇದಕ್ಕೆ ಸ್ವಲ್ಪ ಕೊಬ್ಬರಿ ರುಬ್ಬಿ ಹಾಕೋಬೇಕು ಅಷ್ಟೆ. ಇಷ್ಟು ಮಾಡಿದ್ರೆ ನಮ್ಮ ರೆಸಿಪಿ ಏನಾಯ್ತು ಅಂದ್ರೆ ರೆಡಿ ಆಯಿತು. ಇದು ನೀರು ಹಾಕಿ ಏನು ಕುದಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಆಲ್ರೆಡಿ ಕುದಿಸಿರ್ತೀವಲ್ಲ, ಹಾಗಾಗಿ ಬರೀ ಒಗ್ಗರಣೆ ಹಾಕಿದ್ರೆ ಮುಗೀತು. ಇಷ್ಟು ಒಂದೆರಡು ನಿಮಿಷ ಮುಚ್ಚಿ ಕುದಿಸಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಮುಚ್ಚಿಟ್ಬಿಟ್ರೆ ನಮ್ಮದು ಪಲ್ಯ ಏನಾಯಿತು ಅಂದ್ರೆ ರೆಡಿ ಆದಂಗೆ. ರೊಟ್ಟಿ ಜೊತೆ ಹೇಳಿ ಮಾಡಿಸಿದಂಥ ಪಲ್ಯ ಅಂತ ಹೇಳ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you, ಧನ್ಯವಾದಗಳು.